ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ತಾವು ಆಲ್ರೆಡಿ ನೋಡ್ತಿರ್ಬೋದು, ಏನಪ್ಪ ಅಂದರೆ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ 11,000 ಶಿಕ್ಷಕರ ನೇಮಕಾತಿ ಅಂತೇಳಿ ಮಾನ್ಯ ಶಿಕ್ಷಣ ಸಚಿವರು ಹೇಳಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ನಾವು ಒಂದಷ್ಟು ಮಾತಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಸ್ನೇಹಿತರೆ, ನಾನು ಈ ಹಿಂದೆ ವಿಡಿಯೋ ಮಾಡಿದ್ದೆ. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನಪ್ಪ ಅಂತಂದರೆ 21,000 ಪ್ಲಸ್ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಒಂದು ಪೇಪರ್ ಕಟಿಂಗ್, ನಾನು ಹೇಳಿರ್ತಕ್ಕಂಥದ್ದಲ್ಲ, ಆ ಪೇಪರ್ ಕಟಿಂಗ್ನಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ಅದನ್ನು ಒದಗಿಸಿದ್ದೆ. ಸೊ ಇಲ್ಲಿ ನೋಡ್ಬೋದು, ಏನಪ್ಪ ಅಂತಂದರೆ ಬೆಳಗಾವಿ ಒಳಗೇನೋ ಒಂದು ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆ ಒಂದು ಅಧಿವೇಶನದಲ್ಲಿ ಮಾಹಿತಿಯನ್ನು ಬಹುಶಃ ಮಧು ಬಂಗಾರಪ್ಪನವರು, ಅಂದರೆ ಮಾನ್ಯ ಶಾಲಾ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ನೀಡಿರ್ತಕ್ಕಂಥದ್ದು ಒಂದು ಮಾಹಿತಿ. ಇದೇನಪ್ಪ ಅಂತಂದರೆ ನೋಡಿ, ಮುಂದಿನ ಶೈಕ್ಷಣಿಕ ವರ್ಷದೊಳಗೆ 11,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲಾಗುವುದಂತೆ ಹೇಳಿರ್ತಕ್ಕಂಥದ್ದು. ಅಂದರೆ ಮುಂದಿನ ಶೈಕ್ಷಣಿಕ ವರ್ಷ ಅಂತಂದರೆ ಯಾವುದಾಗುತ್ತೆ? 2026-27, ಅಂದರೆ ಜೂನ್ 2026ಕ್ಕೆ ಮುಂದಿನ ಶೈಕ್ಷಣಿಕ ವರ್ಷ ಆರಂಭ ಆಗ್ತಕ್ಕಂಥದ್ದು. ಹಾಗಾದರೆ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಅಂತ ಹೇಳಿದ್ದಾರೆ. ಅಂದರೆ 2026ರ ಜೂನ್ ಒಳಗೇ ನಾವು 11,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಈಗ ಮಾನ್ಯ ಶಿಕ್ಷಣ ಸಚಿವರು ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲಾಗುವುದಂತ ಅವರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈ 11,000 ಶಿಕ್ಷಕರ ನೇಮಕಾತಿ ಅಂದರೆ ಈಗಾಗಲೇ HK ಭಾಗಕ್ಕೆ 5267 ಹುದ್ದೆಗಳಿಗೆ ಈಗ ಹಣಕಾಸು ಇಲಾಖೆಯ ಒಂದು ಅನುಮತಿ ಸಿಕ್ಕಿರ್ತಕ್ಕಂಥದ್ದು. ಇನ್ನು 5,000 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಕಳಿಸಿ ಅನುಮತಿಯನ್ನು ಪಡ್ಕೊಂಡು ಬಹುಶಃ ಒಂದು 10-11 ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ಳುವಂಥ ಚಾನ್ಸಸ್ ಇರತಕ್ಕಂಥದ್ದು. ಹಾಗಾಗಿ ಶಿಕ್ಷಕರ ನೇಮಕಾತಿಯ ಬಗ್ಗೆ ಮಾನ್ಯ ಶಿಕ್ಷಣ ಸಚಿವರು ಆಗಾಗ ಮಾಹಿತಿಯನ್ನು ನೀಡ್ತಾನೆ ಇರ್ತಾರೆ. ಹಾಗಾಗಿ ಶಿಕ್ಷಕರ ಹುದ್ದೆಯನ್ನು ಭರ್ತಿ ಮಾಡ್ತಕ್ಕಂಥದ್ದು ಬಹುತೇಕ ನಿಶ್ಚಿತ ಅಂತಲೇ ಹೇಳ್ಬೋದು. ಯಾಕಂದರೆ ನೇಮಕಾತಿಯನ್ನು ಮಾಡ್ಕೊಳ್ಳುವಂಥ ಚಾನ್ಸಸ್ ಇರೋದ್ರಿಂದಲೇ ಮಾನ್ಯ ಶಿಕ್ಷಣ ಸಚಿವರು ಆ ರೀತಿಯಾದಂಥ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಸದ್ಯ ಯಾಕೆ ಸದ್ಯ ಇವತ್ತೇ ನೋಟಿಫಿಕೇಶನ್ ಮಾಡ್ಬೋದಿತ್ತಲ್ಲ, ಯಾಕೆ ಮುಂದೆ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, ಈಗ ಒಳ ಮೀಸಲಾತಿ ಅವು ಇವು ಕಾರಣದಿಂದಾಗಿ ಸ್ವಲ್ಪ ನೋಟಿಫಿಕೇಶನ್ ಮಾಡೋದಕ್ಕೆ ಅದು ಒಂದು ವಿಚಾರ ಕೋರ್ಟ್ನಲ್ಲಿರೋದ್ರಿಂದ ಬಹುಶಃ ನೋಟಿಫಿಕೇಶನ್ ತಡ ಆಗಿರ್ಬೋದು. ಅದೇನೇ ಇದ್ದರೂ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು ಅದೆಲ್ಲವೂ ಬಗೆಹರಿದ ನಂತರ ಬಹುತೇಕ ಈ ಒಂದು ಶಿಕ್ಷಕರ ನೇಮಕಾತಿ ನಡ್ತಕ್ಕಂಥದ್ದು. ಹಾಗಾದರೆ ಮಾನ್ಯ ಮುಖ್ಯಮಂತ್ರಿಗಳು 21,000 ಹೇಳಿದರು, ಬಟ್ ಶಿಕ್ಷಣ ಸಚಿವರು ಇಲ್ಲಿ 11,000 ಅಂತ ಹೇಳಿದರೆ ಬಹುಶಃ ಅವ್ರು 21,000 ಅಂದಿದ್ದು ಎರಡೆರಡು ಸ್ಕೂಲು ಅವೆಲ್ಲ ಏನಾದರೂ ಇದಾವೆ ಏನೋ ಇರ್ಬೋದೇನೋ ಅಂತೇಳಿ ನನ್ನ ಅಭಿಪ್ರಾಯ. ಸೊ ಆ ಕಾರಣದಿಂದಾಗಿ ಅವೆಲ್ಲವೂ ಕೂಡ ಆಗಲಿ, ಮತ್ತು ಈ ಸರ್ಕಾರಿ ಶಾಲೆಗಳಿರ್ತಕ್ಕಂಥ 11,000 ಶಿಕ್ಷಕರ ನೇಮಕಾತಿಯೂ ಕೂಡ ಆಗಲಿ, ಒಟ್ಟಾರೆಯಾಗಿ 11,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಂಡ್ರು ಅಂತಂದರೆ ಒಂದು ದೊಡ್ಡ ನೇಮಕಾತಿನೇ ಆಗುತ್ತೆ. ಅಂದರೆ 2022ರಲ್ಲಿ ಒಂದು GPSTR ನೇಮಕಾತಿ ಏನು ನಡೆದಿತ್ತು, ಒಟ್ಟಾರೆ 15,000 ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿದ್ರು. ಅದೇ ರೀತಿಯಾಗಿ 11,000 ಶಿಕ್ಷಕರ ನೇಮಕಾತಿಗೆ ಇದೀಗ ಅಧಿಸೂಚನೆಯನ್ನು ಹೊರಡಿಸಿದರೆ ಬಹುತೇಕ ಸಾಕಷ್ಟು ಅಭ್ಯರ್ಥಿಗಳು ಈಗ ಒಂದು 3-4 ವರ್ಷಗಳಿಂದ ಕಾಯ್ತಾ ಕುಂತಿರ್ತಕ್ಕಂಥದ್ದು. ಅಂದರೆ 2022ರ ಮೇನಲ್ಲಿ ಎಕ್ಸಾಮ್ ಮುಗೀತು. ಅದಾದ ನಂತರ 2023, 24 ಮತ್ತು 25 ಕೂಡ ಕಂಪ್ಲೀಟ್ ಆಯಿತು. ಇನ್ನೊಂದು 8-9 ದಿನದಲ್ಲಿ ಅದು ಕೂಡ ಕಂಪ್ಲೀಟ್ ಆಗ್ತಕ್ಕಂಥದ್ದು. ಅಂದರೆ ಒಟ್ಟಾರೆ 3 ವರ್ಷ ಆಯಿತು. ಇದುವರೆಗೆ ಹೊಸ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿರಲಿಲ್ಲ. ಸದ್ಯ ಮಾನ್ಯ ಶಿಕ್ಷಣ ಸಚಿವರು ಸದಾ ಹೇಳ್ತಾನೆ ಇರ್ತಾರೆ. ಬಹುತೇಕ ಕಾನೂನು ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನೋಟಿಫಿಕೇಷನ್ ಮಾಡ್ತಕ್ಕಂಥ ಚಾನ್ಸಸ್ ಇರೋದರಿಂದ ಯಾವುದೇ ಕಾರಣಕ್ಕೂ ನೀವು ಈ ಒಂದು ವಿಚಾರವನ್ನು ನೆಗ್ಲೆಕ್ಟ್ ಮಾಡದೇ ನಿಮ್ಮ ಒಂದು ಸ್ಟಡಿಯ ಜೊತೆಗೆ ನೀವು ಇರಬೇಕಾಗುತ್ತೆ. ಅಂತಂದರೆ ನೋಟಿಫಿಕೇಷನ್ ಆದಮೇಲೆ ಏನಾಗುತ್ತೆ ಅಂದರೆ ಅಬ್ಬಬ್ಬ 2ರಿಂದ 3 ತಿಂಗಳು ಇಲ್ಲಿ ನಿಮಗೆ ಅವಕಾಶ ಸಿಗ್ತಕ್ಕಂಥದ್ದು. ನೋಡಿ, ನಾನು HSTR ಓದಲಾ ಅಥವಾ GPSTR ಓದಲಾ ಅಂತಕ್ಕಂಥ ಡೌಟ್ ಕೂಡ ನಿಮಗಿರುತ್ತೆ. ನಾನು ನಿಮ್ಗೆ ಹೇಳೋದೇನಪ್ಪ ಅಂತಂದರೆ HSTR ಮತ್ತು GPSTR ಎರಡೂ ಕೂಡ ಸಿಲೆಬಸ್ಸು ಸೇಮ್ ಇದೆ. ಅಂದರೆ ಸೇಮ್ ಇದೆ ಅಂತ ಅನ್ನೋದಾದರೆ GPT ಅಂತಕ್ಕಂಥದ್ದು 400 ಅಂಕಗಳಿಗೆ ಎಕ್ಸಾಮ್ ನಡೆಯುತ್ತೆ. 400 ಅಂಕಗಳಲ್ಲಿ ಯಾವುದಪ್ಪ ಅಂತಂದರೆ GK paper 150 ಮಾರ್ಕ್ಸ್ಗೆ ಇದ್ದರೆ, ಕಡ್ಡಾಯ ಕನ್ನಡ, ಸಾರಿ, ಕಡ್ಡಾಯ ಕನ್ನಡ ಅನ್ನೋದಕ್ಕಿಂತ ಅದೊಂದು ಸಾಮಾನ್ಯ ಕನ್ನಡ, ಅದು ಕನ್ನಡ 100 ಅಂಕಗಳಿಗಿರುತ್ತೆ. ಮತ್ತು ನೀವು ನಿಮ್ಮ ಸಬ್ಜೆಕ್ಟ್ ಯಾವುದಿರುತ್ತೆ ಆಪ್ಷನಲ್ಲು, ಅದು 150ಕ್ಕೆ ಇರ್ತಕ್ಕಂಥದ್ದು. ಅಂದರೆ 150, 150, 300, ಇದೊಂದು 100, 400 ಅಂಕಗಳಿಗೆ ಎಕ್ಸಾಮ್ ನಡೀತಕ್ಕಂಥದ್ದು. ಈ 400 ಅಂಕಗಳಲ್ಲಿ 200 MCQ ಆಧಾರಿತವಾಗಿ ಪರೀಕ್ಷೆ ನಡೆದರೆ ಇನ್ನೆರಡು 100 ಅಂಕಗಳಿಗೆ ರಿಟರ್ನ್ ಇರ್ತಕ್ಕಂಥದ್ದು. ಮತ್ತು ಜೊತೆಗೆ ಇದೆಲ್ಲದರ ಜೊತೆಗೆ ಡಿಗ್ರಿ, TET ಮತ್ತು B.Ed ಅಂಕಗಳನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಸೊ ಇದಕ್ಕೆ ಮತ್ತು HSTRಗೆ ಏನು, GPTಗೆ ಮತ್ತು HSTRಗೆ ಏನು ಸಂಬಂಧಪ್ಪ ಅಂದರೆ, ನೋಡಿ, ಒಟ್ಟಾರೆಯಾಗಿ GPT ಅಂತಕ್ಕಂಥದ್ದು 400 ಅಂಕಗಳಿಗೆ ಇರ್ಬೋದು, ಅದೇ HSTR ಅಂತಕ್ಕಂಥದ್ದು 200 ಅಂಕಗಳಿಗೆ ಇರ್ಬೋದು. ಇಲ್ಲಿ ಅಂಕಗಳ ವ್ಯತ್ಯಾಸ ಆಗಿದೆ ವಿನಃ ಸಿಲೆಬಸ್ನ ಒಂದು ವ್ಯತ್ಯಾಸ ಆಗಿಲ್ಲ. ಅಂದರೆ ನೀವು ಹಳೆಯ ಒಂದು ಸಿಲೆಬಸ್ಸನ್ನು ನೋಡ್ಕೋಬೋದು. ಅಂದರೆ GPT ಮತ್ತು HSTRನ ಹಳೆ ಸಿಲೆಬಸ್ನ ನೀವು ನೋಡ್ಕೊಂಡ್ರೆ ಅಂತಂದರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅಂದರೆ ಅಲ್ಲಿ HSTR ಸಿಲೆಬಸ್ನು ಸೇಮ್ ಇದೆ ಮತ್ತು GPT ಸಿಲೆಬಸ್ನು ಕೂಡ ಸೇಮ್ ಇರ್ತಕ್ಕಂಥದ್ದು. ಆದರೆ ಅಂಕಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಅಂದರೆ GPTಯಲ್ಲಿ ರಿಟರ್ನ್ ಇದ್ದರೆ HSTR ಸಂಪೂರ್ಣವಾಗಿ 200 ಅಂಕಗಳಿಗೂ ಕೂಡ MCQ ಇರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಅದು ನೀವು ಯಾವುದೇ ರೀತಿ ಎಕ್ಸಾಮನ್ನು ಬರೀರಿ, ಬಟ್ ಓದ್ತಕ್ಕಂಥ ವಿಷಯ ಒಂದೇ ಅಲ್ವಾ? ಆ ಕಾರಣದಿಂದಾಗಿ ನೀವು HSTRಗೆ ಈಗ ಪ್ರಿಪೇರ್ ಆದರೆ ಅಂತಂದರೆ ಅದು ಆಟೋಮೆಟಿಕ್ಕಾಗಿ GPTಯನ್ನು ಕೂಡ, ಅಂದರೆ ಆ ಒಂದು ಪರೀಕ್ಷೆಗೂ ಕೂಡ ನೀವು ಓದಿದಂತೆಯೇ ಆಗುತ್ತೆ. ಜೊತೆಗೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ನ ನೀವು ಅಲ್ಲಿ ಓದ್ತೀರಿ. ಅಂದರೆ ಈಗ ಅಲ್ಲಿ GK paper ಇರುತ್ತಲ್ಲ, GK ಪೇಪರ್ನಲ್ಲಿ ಸೈಕಾಲಜಿಯನ್ನು ಕೂಡ ಓದ್ತೀರಿ, ಜೊತೆಗೆ ಸಾಮಾನ್ಯ ಕನ್ನಡವನ್ನು ಕೂಡ ಓದ್ತೀರಿ. ಆನಂತರ ನಿಮ್ಮ ಸಬ್ಜೆಕ್ಟ್ ಅಂದರೆ ನಿಮ್ಮ ಆಪ್ಷನಲ್ ಸಬ್ಜೆಕ್ಟನ್ನು ಕೂಡ ಓದ್ತೀರಿ. ನೋಡಿ, GK paper ಆಗಿರ್ಬೋದು, ಆಪ್ಷನಲ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಅದೇನಾಗುತ್ತಪ್ಪ ಅಂದರೆ ಈ GPSTR ಎಕ್ಸಾಮ್ನಲ್ಲೂ ಅದೇ ಇದೆ, HSTRನಲ್ಲೂ ಅದೇ ಇದೆ, ಮತ್ತು ಮುಂಬರ್ತಕ್ಕಂಥ TET ಎಕ್ಸಾಮ್ಗೂ ಕೂಡ ಅದೇ ಸಿಲೆಬಸ್ ಇರ್ತಕ್ಕಂಥದ್ದು. ಮತ್ತು ಈಗ ನೀವು ಏನು ಹೆಚ್ಚಿನ ಜನ CTETಗೆ ಅಪ್ಲಿಕೇಶನ್ ಹಾಕಿದರೆ ಅದರಲ್ಲೂ ಕೂಡ ಬಹುತೇಕ ಸಿಲೆಬಸ್ ಇದೇ ಇರೋದ್ರಿಂದ ನಿಮಗೆ ಮೂರ್ನಾಲ್ಕು ಎಕ್ಸಾಮ್ಗಳಿಗೆ ಒಂದೇ ಓದು ಅನುಕೂಲ ಆಗ್ತಕ್ಕಂಥದ್ದು. ಅಂದರೆ ನಿಮ್ಮ ಸಬ್ಜೆಕ್ಟು ಮತ್ತು ಸೈಕಾಲಜಿ, ಕನ್ನಡ, ಇಂಗ್ಲೀಷ್ ನೀವು ಇದಿಷ್ಟು ಓದ್ಕೊಂಡ್ರಪ್ಪ ಅಂತಂದರೆ ನೀವು GPTಗೂ ಓದ್ದಂಗೆ ಆಗುತ್ತೆ, HSTRಗೂ ಓದ್ದಂಗೆ ಆಗುತ್ತೆ, TET ಮತ್ತು CTETಗೂ ಕೂಡ ಓದ್ದಂಗೆ ಆಗುತ್ತೆ. ಆ ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ನೋಟಿಫಿಕೇಷನ್ ಆಗಲಿ, ಅದು 11,000 ಆಗುತ್ತೋ, 10,000 ಆಗುತ್ತೋ, 15,000 ಆಗುತ್ತೋ ಆಗಲಿ, ಅದೆಷ್ಟಾದರೂ ಆಗ್ಲಿಕ್ಕೆ ನೀವು ಓದಬೇಕಾದಂಥದ್ದು ನಿಮ್ಮ ಧರ್ಮ. ಆ ಕಾರಣದಿಂದಾಗಿ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಿರಿ. ಒಂದು ಸಾರಿ ನೀವು ನಿಮ್ಮ ಎಕ್ಸಾಮ್ಗೆ ನೀವು ರೆಡಿ ಆದರೆ ಅಂತಂದರೆ ಒಟ್ಟಾರೆ ನಾಲ್ಕು ಎಕ್ಸಾಮ್ಗಳಿಗೆ ನೀವು ರೆಡಿ ಆದಂತೆ ಆಗುತ್ತೆ. ಆ ಕಾರಣದಿಂದಾಗಿ ನಾವು ಆಲ್ರೆಡಿ TETಯನ್ನು ಪಾಸ್ ಮಾಡ್ಕೊಂಡಿದ್ದೀವಿ, ನಾವು ಯಾಕೆ ಬರಿಬೇಕು ಅನ್ಕೊಳ್ಳೋಂಥ ವಿಚಾರನೇ ಇಲ್ಲ. ಯಾಕಂದರೆ TETಯನ್ನು ಕೂಡ 20% ಇಲ್ಲಿ ಇಡ್ತಕ್ಕಂಥದ್ದು GPTಯಲ್ಲಿ. ಆ ಕಾರಣದಿಂದಾಗಿ ನೀವು ಈ ಸರಿ 100, 105, 110 ಸ್ಕೋರ್ ಮಾಡಿದ್ರೂ ಕೂಡ ಅದನ್ನು ಹೆಚ್ಚಿಗೆ ಸ್ಕೋರ್ ಮಾಡಲೇಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ನೀವು ಮತ್ತೊಮ್ಮೆ TETಯನ್ನು ಬರಿತಾ ಹೋಗ್ತೀರಿ. ಆ ಕಾರಣದಿಂದಾಗಿ HSTR notification ಆಗಲಿ, GPT ಆಗಲಿ ಅಥವಾ TET ಆಗಲಿ, ಈಗಂತೂ ಸದ್ಯಕ್ಕೆ CTET notification ಆಗಿ ಅಪ್ಲಿಕೇಶನ್ ಹಾಕಿದ್ದೀರಿ. ಸೊ ಅವೆಲ್ಲವಕ್ಕೂ ಕೂಡ ಇದೇ ಒಂದು ಸಿಲೆಬಸ್ ಈಸಿ ಇರೋದ್ರಿಂದ ಮತ್ತು ಎಲ್ಲವಕ್ಕೂ ಕೂಡ ಅದು ಅನ್ವಯಿಸೋದ್ರಿಂದ ಇದು ನಿಮಗೆ ಎಕ್ಸಾಮ್ ಹೆಲ್ಪ್ ಆಗೇ ಆಗುತ್ತೆ. ಆ ಕಾರಣದಿಂದಾಗಿ ದಯವಿಟ್ಟು ಮುಂದೆ ನೋಟಿಫಿಕೇಷನ್ ಆಗೋವರೆಗೂ ಕಾಯಕ್ಕೆ ಹೋಗಬೇಡಿ. ಇವತ್ತಿಂದನೇ, ಈಗಲಿಂದನೇ ನೀವು ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಒಂದು ವಿಷಯ ಏನಪ್ಪ ಅಂತಂದರೆ, TET syllabus ಮತ್ತು GPT syllabus ಮತ್ತು HSTR syllabus, ಈ ಮೂರು ಸಿಲೆಬಸ್ಸನ್ನು ನಾನು ನನ್ನ ಟೆಲಿಗ್ರಾಮ್ನಲ್ಲಿ ಶೇರ್ ಮಾಡಿರ್ತೀನಿ. ಆ PDFಗಳನ್ನು ನೀವು ಸಾಧ್ಯ ಆದರೆ ಪ್ರಿಂಟ್ ತೊಗೊಂಬಿಡಿ. ಯಾಕಂದರೆ PDF ಮತ್ತು ನಾನು ಮುಂದೆ ಹಾಕಿದಾಗೆಲ್ಲ ಅವೆಲ್ಲ ಹೋಗ್ತವೆ, ಮುಂದೆ ನಿಮ್ಗೆ ಅದು ಸಿಗಲಿಕ್ಕಿಲ್ಲ. ಆದರೆ ನೀವೇನು ಮಾಡಿ ಅಂತಂದರೆ, ಸಾಧ್ಯ ಆದರೆ ಒಂದು ಅಂದರೆ GPT, HSTR, TET ಎಲ್ಲವೂ ಸೇರಿ ಒಂದು 10-12 ಪೇಜ್ ಆಗ್ಬೋದು. ಪ್ರಿಂಟ್ ತೊಗೊಂಡ್ರೆ ಅಂತಂದರೆ ನೀವು ಒಂದಕ್ಕೊಂದು ಸಿಲೆಬಸ್ನ ಹೋಲಿಕೆ ಮಾಡ್ತಾ ಹೋಗಿ, ಅಲ್ಲಿ ಕಾಮನ್ನಾಗಿ ಯಾವುದಿದೆಯಲ್ಲ ಅದನ್ನು ಹೆಚ್ಚಿಗೆ ಓದಿ. ಅದು ಆಗ ಏನಾಗುತ್ತಪ್ಪ ಅಂದರೆ ಅದು GPT ಆಗುತ್ತೆ, HSTR ಆಗುತ್ತೆ, ಯಾವುದೇ ಆಗಲಿ ನಿಮ್ಗೆ ಅನುಕೂಲ ಆಗಿಬಿಡುತ್ತೆ. ಆಗ ನೋಟಿಫಿಕೇಷನ್ ಆದ ನಂತರ ನಿಮ್ಗೆ 2-3 ತಿಂಗಳ ಅವಕಾಶ ಏನಿರುತ್ತಲ್ಲ, ಆ 2-3 ತಿಂಗಳಲ್ಲಿ ನೀವು ಉಳಿದಂಥದ್ದನ್ನು, ಅಂದರೆ ನೀವು ಯಾವುದನ್ನು ಓದಿರಲ್ಲ ಅದನ್ನು ಓದೋದಕ್ಕೆ ನೀವು ಅಲ್ಲಿ ಟೈಮ್ ಕೊಡ್ಬೋದಾಗಿರುತ್ತೆ. ಈಗ ಈ ನಾಲ್ಕುಗಳಿಗೆ ಅಂದರೆ ಕನ್ನಡ, ಸಾರಿ, CTET, TET, HSTR, GPT ಈ ನಾಲ್ಕು ಎಕ್ಸಾಮ್ಗಳಿಗೆ ಸಾಮಾನ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಕನ್ನಡ, ಇಂಗ್ಲೀಷು, ಸೈಕಾಲಜಿ ನಿಮ್ಮ ಆಪ್ಷನಲ್ ಸಬ್ಜೆಕ್ಟು. ಇವು ನಾಲ್ಕು ಅದಾವಲ್ಲೇ. ನೀವು ಅದನ್ನು HSTRಗೆ ಓದ್ರಿ ಅಂತ ನಾ ಹೇಳ್ತೀನಿ. HSTR notification ಆಗಲಿಲ್ಲ, GPT ಆಯಿತು ಅಂದರೆ ಅದೇನು ಲಾಸ್ ಇಲ್ಲ. ಎರಡೂ ಆಗಲಿಲ್ಲ, ಮುಂಚೆ ಏನಾದರೂ ಅಚಾನಕ್ ಒಂದು ಇನ್ನೊಂದು TET ಮಾಡಿ ಮಾಡೋಣ ಅಂತೇಳಿ ಇನ್ನೊಂದು TET ಮಾಡಿಬಿಟ್ರು ಅಂತಂದರೆ ಅದೇ ನಿಮಗೇನು ಓದಿದ ಲಾಸ್ ಆಗಲಿಲ್ಲ. ಸೊ ಯಾಕಪ್ಪ ಅಂತಂದರೆ ಸಿಲೆಬಸ್ ಸೇಮ್ ಇರೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಆ ಕಾರಣದಿಂದಾಗಿ ಇದು ಒಂದು ಎಕ್ಸಾಮನ್ನು ನೀವು, ಸಾರಿ, ಈ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗೋದನ್ನು ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಕಾರಣದಿಂದಾಗಿ ಮುಂದೊಂದು ದಿನ ನೋಟಿಫಿಕೇಷನ್ ಆದಾಗ ಅವು ಸಿಗ್ತಕ್ಕಂಥ 2-3 ತಿಂಗಳಲ್ಲಿ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡೋಕ್ಕೆ ಅಸಾಧ್ಯ. ಮತ್ತು ನಿಮ್ಮ ಬ್ಯಾಕಪ್ ಕಡಿಮೆ ಇತ್ತಂತಂದರೆ ಮತ್ತಷ್ಟು ನೀವು ಕ್ಲಿಯರ್ ಮಾಡ್ಕೊಳ್ಳೋಂಥದ್ದು ಭಾಳ ಕಷ್ಟ ಆಗುತ್ತೆ. ಆ ಕಾರಣದಿಂದಾಗಿ ಮುಂದೊಂದು ದಿನ ಪೇಚಾಡೋದಕ್ಕಿಂತ ನೋಡಿ, ಇಲ್ಲೇ ವಿಚಾರ ಮಾಡಿ. 2022ರಾಗ ನೋಟಿಫಿಕೇಷನ್ ಆಗಿತ್ತು, ಈಗ 2025 ಕೂಡ ಮುಗೀತು. ಬಹುತೇಕ 2026ರಲ್ಲಿ ನೋಟಿಫಿಕೇಷನ್ 100ಕ್ಕೆ 100 ಆಗೇ ಆಗುತ್ತೆ, ಅದರಲ್ಲಿ ಡೌಟೇ ಬೇಡ. ಯಾರು ಏನಾದರೂ ಹೇಳಿ, ಅಂದರೆ ನೀವು ನೂರಾರು ವಿಷಯಗಳನ್ನು ಅಲ್ಲಿ ಇಲ್ಲಿ ಓದ್ತಿರ್ತೀರಿ, ನ್ಯೂಸ್ ಪೇಪರಲ್ಲಿ ಬರುತ್ತೆ ಅಥವಾ ಯೂಟ್ಯೂಬಲ್ಲಿ ಬರುತ್ತೆ. ಅದು ಸುಮ್ಮನೆ ನೆಗೆಟಿವ್ ವಿಚಾರಗಳಿಗೆ ಕಿವಿ ಕೊಡೋಕೆ ಹೋಗಬೇಡಿ. ನೀವು ಅನವಶ್ಯಕವಾಗಿ ಅವೆಲ್ಲವನ್ನು ವಿಚಾರ ಮಾಡ್ಕೊಂಡು ಕೊಡೋದಕ್ಕಿಂತ ಬಹುತೇಕ 2026ರಲ್ಲಿ ಆಗುತ್ತೆ. ಅದು ಎಂದಾದರೂ ಆಗಲಿ, ಒಂದು ತಿಂಗಳು ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ನೋಟಿಫಿಕೇಷನ್ಗಳಂತೂ ಖಂಡಿತ ಆಗ್ತವೆ. ಇಷ್ಟು ದಿನ ಇದ್ದಂಥ ಎಲ್ಲ ನೋಟಿಫಿಕೇಷನ್ಗಳು ಇನ್ನು ಮುಂದೆ ಬರ್ತಾ ಬರ್ತಾ ನೋಟಿಫಿಕೇಷನ್ ಒಂದೊಂದಾಗಿ ಹೊರಡಿಸ್ತಾರೆ. ಸೊ ಆ ಕಾರಣದಿಂದಾಗಿ ಬೇರೆ ಬೇರೆ ವಿಚಾರಗಳಿಗೆ ತಲೆ ಕೆಡಿಸಿಕೊಳ್ಳದೆ ನೋಟಿಫಿಕೇಷನ್ ಇನ್ನೂ ಒಂದು ತಿಂಗಳಿಗಾಗುತ್ತೋ ಅಥವಾ 6 ತಿಂಗಳಿಗಾಗುತ್ತೋ ಆಗಲಿ, ಅದು 6 ತಿಂಗಳಾದ್ರೇನು 8 ತಿಂಗಳಾದ್ರೇನು ನಿಮಗೆ ಓದೋದಕ್ಕೆ ಅವಕಾಶ ಸಿಕ್ಕಂಗಾಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ಅವಕಾಶವನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ನೀವು ಪ್ರಿಪೇರ್ ಆದರೆ ಅಂತಂತಂದರೆ, ಒಂದು ವೇಳೆ ಹುದ್ದೆಗಳ ಸಂಖ್ಯೆ ಕಡಿಮೆ ಬಂತಂದರೆ ಆಗ ಏನು ಮಾಡ್ತೀರಿ ಅಂದರೆ, ನಿಮ್ಮ ಬ್ಯಾಕಪ್ಪು ಕೂಡ ಕಡಿಮೆ ಇತ್ತು, ಹುದ್ದೆಗಳ ಸಂಖ್ಯೆನೂ ಸ್ವಲ್ಪ ಏನಾದರೂ ಕಡಿಮೆ ಬಂದವು ಅಂದರೆ, ಅಂಥ ಸಂದರ್ಭದಲ್ಲಿ ನೀವು ಎಷ್ಟೇ ಓದಿದ್ರೂ ಕೂಡ ಸಿಲೆಬಸ್ ಮುಗ್ಸೋಕ್ಕಾಗಲಿಲ್ಲ ಅಂತಂದರೆ ನೀವು ಮಾಡಿದ್ದೆಲ್ಲ ವ್ಯರ್ಥ ಆಗಿ ಹೋಗುತ್ತೆ. ಆ ಕಾರಣದಿಂದಾಗಿ ಹುದ್ದೆ 1 ಬರಲಿ, 100 ಬರಲಿ, 1000 ಬರಲಿ, ನಿಮ್ಮ ಒಂದು ಗುರಿ ಏನಪ್ಪ ಅಂದರೆ ನಿಮ್ಮ ಹುದ್ದೆಯನ್ನು ನೀವು ಪಡ್ಕೊಳ್ಳೋಂಥದ್ದು. ಆ ಒಂದು ಗುರಿ ನಿಮಗಿತ್ತಂದರೆ ನೀವು ಈ ಕ್ಷಣದಿಂದಲೇ ಓದೋದಕ್ಕೆ ಟ್ರೈ ಮಾಡಿ. ಅಂದರೆ ಟ್ರೈ ಮಾಡೋದಕ್ಕಿಂತ ಈಗ ಸ್ಟಾರ್ಟ್ ಮಾಡಲೇಬಿಡು, ಅಂದರೆ ಸ್ಟಾರ್ಟ್ ಮಾಡಲೇಬೇಕು. ಸಿಲೆಬಸ್ಸನ್ನು ನಾನು ಗ್ರೂಪಲ್ಲಿ ಹಾಕ್ತೀನಿ, ಡೌನ್ಲೋಡ್ ಮಾಡ್ಕೊಳ್ರಿ. ಟೆಲಿಗ್ರಾಮ್ಗೆ ನೀವೇನಾದರೂ ಸೇರಿಲ್ಲ ಅಂದರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಟೆಲಿಗ್ರಾಮ್ ಲಿಂಕ್. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದರೆ ನೀವು ಜಾಯ್ನ್ ಆಗ್ತೀರಿ. ಜಾಯ್ನ್ ಆದ ನಂತರ ಅಲ್ಲಿ ಈ ಒಂದು PDFಗಳು ಸಿಲೆಬಸ್ ಇರ್ತವೆ. ಸಿಲೆಬಸ್ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೊಗೊಂಡು ಇಟ್ಕೋರಿ. ಅದರಲ್ಲಿ ಸಾಮ್ಯತೆಯನ್ನು ನೋಡ್ತಾ ಹೋಗಿ. ಅಂದರೆ TET ಮತ್ತು CTET, ಆನಂತರ HSTR, GPSTR, ಇದರಲ್ಲಿ ಸೇಮ್ ಸಿಲೆಬಸ್ ಯಾವುದಿದೆ ಅದನ್ನು ಮಾರ್ಕ್ ಮಾಡ್ಕೊಳ್ತಾ ಹೋಗಿ. ಆ ಸೇಮ್ ಇರ್ತಕ್ಕಂಥದ್ದನ್ನು ಅತಿ ಹೆಚ್ಚು ಪುನಃ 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 ಅದನ್ನೇ ಓದ್ಕೊಂಡು ನೀವು ಹೆಚ್ಚು ಅದನ್ನು ಉರು ಹೊಡಿಬೇಕಂತಾರಲ್ಲ, ಆ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಆಗ ಏನಾಗುತ್ತೆ ಅಂತಂದರೆ ಮುಂದೊಂದು ದಿನ ಯಾವುದೇ ನೋಟಿಫಿಕೇಷನ್ ಆದ್ರೂ ಕೂಡ ನೀವು ರೆಡಿ ಇರ್ತೀರಿ. ಅಂದರೆ TET ಆಗಲಿ, HSTR ಆಗಲಿ, GPSTR ಆಗಲಿ, ಸೊ ಎಲ್ಲದಕ್ಕೂ ನಿಮಗೆ ಅನುಕೂಲ ಆಗುತ್ತೆ ಅಂತ ಈ ಒಂದು ಮಾಹಿತಿಯನ್ನು ನೀಡೋಣ ಅನ್ನುವಂಥ ಉದ್ದೇಶದಿಂದ ನಾನು ಈ ಒಂದು ವಿಡಿಯೋನ ಮಾಡಿದ್ದೆ. ಸೊ ಇಲ್ಲಿ ನಾನು ಪುನಃ ಪುನಃ ನಾನು ಹೇಳಿದ್ದೀನಿ ಅಂತಂದರೆ ಅದು ಉದ್ದೇಶ ಏನಪ್ಪ ಅಂದರೆ, ನೀವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಅಂದರೆ ಮುಂದೆ ಓದಿದ್ರಾಯ್ತು, ಆನಂತರ ಓದಿದ್ರಾಯ್ತು, ಈ ರೀತಿ ನೀವು ಅನ್ಕೋಬಾರ್ದು ಅನ್ನೋ ಉದ್ದೇಶದಿಂದ ನಾನು ಹೇಳಿರ್ತಕ್ಕಂಥದ್ದು. ಮುಂದೆ ಮೇ, ಜೂನ್, ಜುಲೈ ಯಾವಾಗಾದರೂ ಆಗಲಿ, ಅಥವಾ ಮಾನ್ಯ ಶಿಕ್ಷಣ ಸಚಿವರು ಹೇಳಿದಂತೆ ಈ ಒಂದು 2026-27ನೇ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿಯೇ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಅವರು ಹೇಳಿದ್ದಾರೆ.
ಅಂದರೆ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಅಂತ ಹೇಳಿದರೆ, ಸೊ ಶೈಕ್ಷಣಿಕ ವರ್ಷದೊಳಗೆ ಅಂತಂದರೆ 2026 ಜೂನ್ ಒಳಗೇ ಆಗುತ್ತೆ. ಆದಾಗ್ಯೂ ಕೂಡ 2026-27 ಇವು ಪೂರ್ತಿ ಒಂದು ಶೈಕ್ಷಣಿಕ ವರ್ಷ ತೊಗೊಂಡ್ರೂ ಕೂಡ ಏನು ತೊಂದರೆ ಇಲ್ಲ. ಆಗಲಿ, 2026-27ರ ಒಂದು ಪೂರ್ತಿ ಶೈಕ್ಷಣಿಕ ವರ್ಷ ನೇಮಕಾತಿ ಮಾಡ್ಕೊಳ್ಳೋಕ್ಕೆ ಅವ್ರು ತೊಗೊಂಡ್ರೆ ತೊಗೊಳ್ಳಿ ಅವಕಾಶವನ್ನು. ಬಟ್ ಅದು ತೊಗೊಳ್ಳೋದ್ರಿಂದ ನಿಮಗೇನೂ ಲಾಸ್ ಇಲ್ಲ. ಯಾಕಂತಂದರೆ ನಿಮಗೆ ಪ್ರಿಪೇರ್ ಆಗೋದಕ್ಕೆ ಅವಕಾಶ ಹೆಚ್ಚಿನದಾಗಿ ಸಿಗ್ತಕ್ಕಂಥದ್ದು. ಅಂದರೆ ಹೆಚ್ಚಿನ ಟೈಮ್ ಸಿಗುತ್ತೆ, ಅದರಲ್ಲಿ ನೀವು ಓದ್ಕೋಬೋದಾಗಿರುತ್ತೆ. ಕೆಲವ್ರಿಗೆ ಇಂಗ್ಲೀಷು ಅರ್ಥ ಆಗ್ತಿರಲ್ಲ, ಇಂಗ್ಲೀಷು ಗೊತ್ತಾಗಲ್ಲ, ಅಂಥವರೆಲ್ಲ ಗ್ರಾಮರ್ನ ನೋಡ್ತಾ ಹೋಗಿ. ನಾನು ಈಗಾಗಲೇ ಹೇಳಿದಿನಲ್ಲ, ಶಿವಕುಮಾರ್ ಮಾವಳಿ ಸರ್ದು ತುಂಬ ಚೆನ್ನಾಗಿದೆ. ಆ ಒಂದು ಪುಸ್ತಕವನ್ನು ನೀವು ತೊಗೊಂಡು ಓದ್ತಾ ಹೋದ್ರಿ ಅಂತಂದರೆ ಅಲ್ಲಿ ನಿಮಗೆ ಇಂಗ್ಲೀಷು ಸ್ವಲ್ಪ ಸರಳ ಆಗ್ತಕ್ಕಂಥದ್ದು. ಕನ್ನಡ ಏನಿದೆ, ಲಕ್ಷ್ಮಣ್ ಗಡೇಕರ್ ಸರ್ದಿದೆ, ಆಮೇಲೆ ಕೆ.ಎಂ. ಸುರೇಶ್ ಸರ್ದಿದೆ. ಅವರೆಲ್ಲ ಪುಸ್ತಕಗಳನ್ನು ತೊಗೊಂಡು ನೀವು ಸಬ್ಜೆಕ್ಟ್ ವೈಸ್ ತೊಗೊಂಡು ಓದ್ತಾ ಹೋದ್ರಿ ಅಂತಂದರೆ ಯಾವುದೂ ಕೂಡ ಕಷ್ಟ ಅಲ್ಲ. ಸೊ ನಿಮ್ಗೆ ಯಾವುದು ಕಷ್ಟ ಇದೆ ಅದನ್ನು ಹೆಚ್ಚಿಗೆ ಓದ್ತಾ ಹೋಗಿ. ಮತ್ತು ನಾಲ್ಕು ಏನು ಹೇಳಿದ್ನಲ್ಲ ನಾನು ನೋಟಿಫಿಕೇಷನ್, ಅವುಗಳಲ್ಲಿ ಸಾಮ್ಯತೆ ಇರ್ತಕ್ಕಂಥ ಸಿಲೆಬಸ್ಸನ್ನು ಅತಿ ಹೆಚ್ಚು ಓದ್ತಾ ಹೋಗಿ. ಯಾವುದೇ ನೋಟಿಫಿಕೇಷನ್ ಆದ್ರೂ ಕೂಡ ನೀವು ರೆಡಿ ಇದ್ಬಿಡ್ತೀರಿ. ಬೇರೆಯವ್ರ ವಿಚಾರ ತೊಗೊಂಡು ನೀವೆಲ್ಲ ಏನು ಮಾಡ್ತೀರಿ? ಆದರೆ ಅದು ನೋಟಿಫಿಕೇಷನ್ ಆಗಲ್ಲ, ಹಾಗೆ ಹೀಗೆ ನೂರೆಂಟು ಥರ ಮಾತಾಡ್ತಾರೆ. ಎಷ್ಟು ದಿನ ಮಾಡಲ್ಲ ನೋಟಿಫಿಕೇಷನ್? ಏನು ಒಂದು ತಿಂಗಳು ಮಾಡಲ್ವಾ, 2 ತಿಂಗಳು ಮಾಡಲ್ವಾ, 3 ತಿಂಗಳು ಮಾಡಲ್ವಾ? ಮುಂದೆ ನಾಲ್ಕನೇ ತಿಂಗಳಿಗೆ ಆದರೂ ನೋಟಿಫಿಕೇಷನ್ ಆಗೇ ಆಗುತ್ತಲ್ಲ. ಅದಕ್ಕೋಸ್ಕರ ನೀವು ಯಾಕೆ ಮುಂದೊಂದು ದಿನ ಓದಿದ್ರಾಯ್ತು ಅಂತೇಳಿ ಅದನ್ನ ಯಾಕೆ ಮುಂದೂಡ್ತೀರಿ? ಅದನ್ನು ಈ ಕ್ಷಣವೇ ಮಾಡ್ತೀರಿ ಅನ್ನೋ ಒಂದು ನನ್ನ ನಂಬಿಕೆ ಮೇಲೆ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.